ಸುಮಾರು 150ರಿಂದ 200 ವರ್ಷಗಳ ಇತಿಹಾಸವಿರುವ ಸಾಂಭವ ಸದಾಶಿವ ದೇವಾಲಯ ನಿರ್ಮಾಣ ಮಾಡಿ 48 ದಿನಗಳ ಮಂಡಲ ಪೂಜೆಯನ್ನ ನಡೆಸಲಿದ್ದಾರೆ. ಹೌದು, ಹೊಸಕೋಟೆ ಸಮೀಪದ ಬೈರಸಂದ್ರ ಗ್ರಾಮದ ಎಸ್ಎಸ್ಎನ್ ಕ್ಯೂಸ್ ಲೇಔಟ್ ಬಳಿ ಸೇವಾಕರ್ತ ಆರ್ಎಂಎಂಬಿ ಬಿಲ್ಡರ್ಸ್ ಮುನಿಸ್ವಾಮಿ ರಾಜ್ ಅವರ ಸಮ್ಮುಖದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಅರ್ಧನಾರೀಶ್ವರ ಸಾಂಬ ಸದಾಶಿವ ದೇವಾಲಯ ನಿರ್ಮಾಣವನ್ನ ಮಾಡಿದ್ದಾರೆ. ಪುರಾಣಗಳ ಪ್ರಕಾರ ಸುಮಾರು 150ರಿಂದ 200 ವರ್ಷಗಳ ಹಿಂದೆ ಈ ಸ್ಥಳದಲ್ಲಿ ಶಿವನ ದೇವಾಲಯವಿದ್ದು ಗ್ರಾಮಸ್ಥರಿಂದ ಪೂಜಿಸಲ್ಪಡ್ತಿತ್ತು. ಕಾಲಕ್ರಮೇಣ ದೇವಾಲಯ ಪೂಜೆಯನ್ನ ಕಾಣದೆ ಕಾರ್ಯಕ್ರಮಗಳಿಂದ ನಿಂತು ಹೋಗಿದ್ದು, ಈಗ ದೇವರ ಅನುಗ್ರಹದಿಂದ ಇಂದು ದೇವಾಲಯ ನಿರ್ಮಾಣ ಮಾಡಿ ಭಕ್ತರ ಅನುಗ್ರಹಕ್ಕೆ ಅನುವು ಮಾಡಿಕೊಡಲಾಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಬೈರಸಂದ್ರ ಗ್ರಾಮಸ್ಥರು ಹಾಗೂ ಸೇವಾಕರ್ತರಾದ ಮುನಿಸ್ವಾಮಿ ರಾಜು ಅವರ ಸಮ್ಮುಖದಲ್ಲಿ ಅರ್ಧನಾರೀಶ್ವರ ಸಾಂಬ ಸದಾಶಿವ ದೇವಾಲಯ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ, ನಂದೀಶ್ವರ, ನವಗ್ರಹ, ಕಾಲಭೈರವ ಸೇರಿದಂತೆ ಸುಂದರವಾದ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಈಗಾಗಲೇ ಬೈರಸಂದ್ರ, ನರಸಾಪುರ, ತಾವರೆಕೆರೆ, ಹೊಸಕೋಟೆ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಇಲ್ಲಿನ ಅಪಾರ ನಂಬಿಕೆಯಿಂದ ದೇವರ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅನೇಕ ಮದುವೆ ಸೇರಿದಂತೆ ಇತರ ಶುಭ ಸಮಾರಂಭಗಳು ಸಹ ನೆರವೇರುತ್ತಿದ್ದು, ಅನೇಕ ಭಕ್ತರ ಸಮೂಹವನ್ನು ಸಹ ಒಳಗೊಂಡಿದೆ.
ಇದು ಶ್ರೀ ಸಾಂಬಶಿವ ದೇವರ ಒಂದು ಕ್ಷೇತ್ರ. ನಾವು ಈಗ ಇದೇ ಗ್ರಾಮಸ್ಥರು, ನಾನು ಮುರಳೀಧರ್ ಅಂತ, ನಮ್ಮ ಚಿಕ್ಕಪ್ಪ ಅವರು ಶ್ರೀನಿವಾಸಮೂರ್ತಿ ಅಂತ, ಮುನಿಸ್ವಾಮಿಯವರು ಇಲ್ಲಿ ನಮ್ಮ ಸೇವಾಕರ್ತರು, ಮಹಾನ್ ಸೇವಾಕರ್ತರು. ಇದು ಸುಮಾರು 150-200 ವರ್ಷಗಳ ಒಂದು ಮಹಿಮೆ ಇರತಕ್ಕಂಥ ಕ್ಷೇತ್ರ ಇದು. ಹಿಂದೆ ಇಲ್ಲಿ ಈಶ್ವರನ ದೇವಸ್ಥಾನ ಇದ್ದು ನಮ್ಮ ಪೂರ್ವಜರೆಲ್ಲ ಇಲ್ಲಿ ಪೂಜೆ ಮಾಡ್ತಾ ಇದ್ರು ಅನ್ನೋದಿತ್ತು. ಅದು ಕೆಲವು ಆಕ್ರಮಣಗಳಿಗೆಲ್ಲ ಒಳಗಾಗಿ ಇಲ್ಲಿ ದೇವಸ್ಥಾನ ಸ್ವಲ್ಪ ಭೂಗತ ಆಗಿದೆ ಅಂತ ಹೇಳಿ ಅದರ ಪಳವಳಿಕೆಗಳೆಲ್ಲ ಇಲ್ಲೇ ಇದೆ ಈಗಲೂ. ಕಲ್ಯಾಣಿ, ಈ ನಾಗರ ಕಲ್ಲುಗಳು, ರಚ್ಚೆ ಕಲ್ಲು, ಅಶ್ವತ್ಥ ಕಟ್ಟೆ ಎಲ್ಲ ಎಲ್ಲ ರೀತಿಯಾದಂತಹ ಇಲ್ಲಿ ಅನೇಕ ಇದು ಅನ್ನಶಾಂತಿ ಅದು ಇದು ಎಲ್ಲ ನಡೀತಾ ಇದ್ದಂಥ ಒಂಥರ ಇದಕ್ಕೆ ದಾತ್ರೆ ಹವನ ನಡೀತಾ ಇದ್ದಂಥ ಜಾಗ ಇದು.
ದಾತ್ರೆ ಹವನ ನಡೀತಾ ಇತ್ತು.
ಬಹಳ ಒಂಥರ ಪವಿತ್ರವಾದಂತಹ ಕ್ಷೇತ್ರ ಇದು. ಇಲ್ಲಿ ನಾವು ಸಾಮಾನ್ಯವಾಗಿ ಪೂಜೆ ಪುನಸ್ಕಾರಗಳೆಲ್ಲ ನಡೆಸ್ಕೊಂಡು ಬರ್ತಾನೆ ಇತ್ತು. ಆಮೇಲೆ ಒಂದು ಬಾರಿ ಇಲ್ಲಿ ಅಷ್ಟಮಂಗಲ ಅಂತ ಹೇಳಿ ಹೆಬ್ಬಾರ್ ಅಂತ ಹೇಳಿ ಅವರು ಅಷ್ಟಮಂಗಲ ಒಂದು ಪ್ರಶ್ನೆಯನ್ನು ಕೇಳಿದಾಗ ಇಲ್ಲಿ ಅರ್ಧನಾರೀಶ್ವರನ ದೇವಸ್ಥಾನ ಭೂಗತ ಆಗಿದೆ ಕೆಲವು ಆಕ್ರಮಗಳಿಂದ ಹಿಂದೆ, ಅದನ್ನು ಮತ್ತೆ ನೀವು ಇಲ್ಲಿ ಜೀರ್ಣೋದ್ಧಾರ ಮಾಡಲೇಬೇಕು ಅಂತ ಹೇಳಿದಾಗ ನಾವೆಲ್ಲ ಗ್ರಾಮಸ್ಥರೆಲ್ಲರೂ ಸೇರಿ ಇದನ್ನೆಲ್ಲ ಏನಾದ್ರು ಒಂದು ಇದನ್ನು ಮಾಡಬೇಕು ಅಂತ ಹೇಳಿ, ಅದರಲ್ಲೂ ಮುನ್ಸ್ವಾಮಿಯವರು ಅಂತ ಹೇಳಿ ಇಲ್ಲಿ ಲೇಔಟ್ ಅಂತ ಅಲ್ಲಿ ಡೆವಲಪ್ ಮಾಡಿರ್ತಕ್ಕಂಥವ್ರು, ಅವರು ಬಹಳ ಏನು ಶ್ರದ್ಧೆಯಿಂದ ತನು ಮನ ಧನ ಎಲ್ಲ ಅವರು ಬಹಳ ಅವ್ರ ಪ್ರಯತ್ನ ತುಂಬ ಇದೆ ಇದರಲ್ಲಿ. ನಾವೆಲ್ಲರೂ ಸಹಕಾರ, ಗ್ರಾಮಸ್ಥರೆಲ್ಲರೂ ಸಹಕಾರದಿಂದ ಈ ದೇವಸ್ಥಾನ ಇವತ್ತು ಇಷ್ಟೊಂದು ಒಂದು ವಿಜೃಂಭಣೆಯಾಗಿ ಬಂದಿದೆ. ಎಲ್ಲರೂ ಇಲ್ಲಿ ಈಗಾಗಲೇ ಸುಮಾರು 48 ದಿವಸ ಆಗಿದೆ. ಇದು ಮಂಡಲ ಪೂಜೆ ಎಲ್ಲ ಮುಗಿದು ಇದು 48ನೇ ದಿವಸದ ಪೂಜೆ, ಪೂರ್ಣಾಹುತಿ, ಪೂರ್ಣ ಕುಂಭಾಭಿಷೇಕ ಎಲ್ಲ ಆಗಿದೆ. ಇಲ್ಲಿ ಎಲ್ಲ ಈಗಾಗಲೇ ಜನಗಳು ಬಹಳ ಎಲ್ಲರಿಗೂ ಇಲ್ಲಿ ಬಂದು ಯಾರ್ಯಾರು ಏನೋ ಕೋರ್ಕೊಂಡು ಹೋಗಿದ್ದಾರೆ, ಏನು ಕೋರಿಕೆ ಮಾಡ್ಕೊಂಡು ಹೋಗಿದ್ದಾರೆ, ಅದೆಲ್ಲ ಫಲಿಸ್ತಾ ಇದೆ. ಇಲ್ಲಿ ಬಹಳಷ್ಟು ಚೆನ್ನಾಗಿ ಶಕ್ತಿ ಇದೆ ಈ ದೇವರುಗಳಲ್ಲಿ ಅಂತ ಎಲ್ಲರಲ್ಲಿ ಈಗಾಗಲೇ ಒಂದು ಭಾವನೆ ಬಂದಿದೆ. ಮತ್ತು ಈಗಾಗಲೇ ಒಂದು ಎರಡು ಮದುವೆ ಸಹಿತ ಆಗೋಗಿದೆ ಈ ದೇವಸ್ಥಾನ ಶುರು ಆದ ನಂತರ. ಎರಡು ಹರಕತೆಗಳಾಗಿದೆ. ಇಲ್ಲಿ ಏನೋ ನಾಟಕಗಳೆಲ್ಲ ನಡೆಸ್ತಾ ಇದ್ದಾರೆ. ಇದು ಭಾಳ ಮುಂದೆ ಒಂದು ಒಳ್ಳೆಯ ಕ್ಷೇತ್ರ ಆಗಿ ಇಲ್ಲಿ ಎಲ್ಲ ಜನಗಳಿಗೂ ಒಂದು ಭಗವಂತನ ಒಂದು ಆಶೀರ್ವಾದ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಜನಗಳಲ್ಲಿ ಚೆನ್ನಾಗಿ ನಡೀತಾ ಇದೆ. ಇವತ್ತೆಲ್ಲ ಬಹಳ ಚೆನ್ನಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಗಿದೆ. ತಾವೆಲ್ಲ ಬಂದಿದ್ದಕ್ಕೂ ಎಲ್ಲರಿಗೂ ಧನ್ಯವಾದ. ನಿಮ್ಮ ಹೆಸರು? ಮುರಳೀಧರ್ ಅಂತ, ನಾನು ವಕೀಲ. ಇದೇ ಊರಲ್ಲಿ ಹುಟ್ಟಿ ಬೆಳೆದಂಥವನು. ಒಂದು ಇಲ್ಲಿ ಸಂಪಂಗಿ ರಾಮಯ್ಯನವರ ಕುಟುಂಬ ಅಂತೇಳಿ ನಮ್ಮ ತಾತ ಅವರು. ಅವತ್ತಿಂದ ನಾವು ಸುಮಾರು, ನಾನು ಇದು 7ನೇ ಜನ್ರೇಷನ್. ಈ ಊರಲ್ಲಿ ನಾನು 7ನೇ ಜನ್ರೇಷನ್ನು. ಸೊ ಅಷ್ಟು ವರ್ಷಗಳಿಂದ ನಾವು ಇಲ್ಲೇ ವಾಸ ಇದ್ದವರು. ಈಗ ಬೆಂಗಳೂರಲ್ಲಿ ವಾಸ ಇದ್ದೀವಿ. ನಮ್ಮ ದೇವರ ಆಶೀರ್ವಾದ ಎಲ್ಲ ಜನಗಳಿಗೂ, ಇಲ್ಲಿ ಬಂದು ಹೋಗೋಂಥ ಎಲ್ಲ ಭಕ್ತರಿಗೂ, ಭಕ್ತಾದಿಗಳಿಗೂ ಆ ಒಂದು ಕೃಪೆ ಸಿಗಲಿ, ಎಲ್ರಿಗೂ ವಿದ್ಯಾ, ಬುದ್ಧಿ, ಆರೋಗ್ಯ, ಆಯುಷ್ ಭಗವಂತ ಕೊಟ್ಟು ಕಾಪಾಡಲಿ ಅಂತ ಎಲ್ಲರ ಪರವಾಗಿ ಇದು ಇವತ್ತು ನಡೆಸ್ತಾ ಇರುವಂಥ ಕಾರ್ಯಕ್ರಮ, ಈ ದೇವರ ಕಾರ್ಯಕ್ರಮ.
ತಾತನವರ, ಸಂಪಂಗಿರಾಮನ ತಾತ ವಾಸುದೇವಾಚಾರ್ಯ ಅಂತ. ಅವ್ರ ಕಾಲದಿಂದನೂ ಇದು ಸುಮಾರು 150, 175 ವರ್ಷಗಳ ಇತಿಹಾಸ ಈ ಒಂದು ಕ್ಷೇತ್ರಕ್ಕೆ ಇದೆ. ಈ ಕ್ಷೇತ್ರದಲ್ಲಿ ಒಂದು ಶಕ್ತಿ ಇದೆ. ಇಲ್ಲಿ ಬಂದವ್ರಿಗೆ ಒಂದು ಏನೋ ಒಂದು ಸಂತೋಷ, ಒಂದು ಮನಸ್ಸಿಗೆ ಶಾಂತಿ ಸಿಗುವಂಥ ಒಂದು ಕ್ಷೇತ್ರ ಅಂತ ಎಲ್ಲರಿಗೂ ಅನುಭವ ಆಗಿದೆ. ಸೊ ಈ ದೇವಸ್ಥಾನ ರೂವಾರಿಗಳು ಆದಂಥ ಮುನ್ಸ್ವಾಮಿಯವರು, ಈ ದೇವಸ್ಥಾನದ ಹಿತೈಷಿಗಳಾದ ನಮ್ಮ ಬೈರಸಂದ್ರ ಗ್ರಾಮಸ್ಥರು ಮತ್ತು ಈ ಗ್ರಾಮಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಒಂದು ಕೈ ಜೋಡಿಸೋದ್ರಿಂದ ಈ ದೇವಸ್ಥಾನ ಒಂದು ಅತ್ಯುತ್ತಮವಾಗಿ ನಿರ್ಮಾಣವಾಗಿದೆ. ಈ ಸಾಂಬಶಿವನ ಆಶೀರ್ವಾದ ಸದಾ ನಮ್ಮ ಬೈರಸಂದ್ರ ಗ್ರಾಮಸ್ಥರು ಮತ್ತು ಈ ಬೈರಸಂದ್ರ ಗ್ರಾಮಕ್ಕೆ ಸಂಬಂಧಪಟ್ಟವರು, ಈ ಕ್ಷೇತ್ರಕ್ಕೆ ಬಂದು ಹೋಗುವ ಭಕ್ತಾದಿಗಳು, ಇವರೆಲ್ಲರ ಮೇಲೆ ಇರಲಿ ಅಂತ ನಾನು ಆ ಸಾಂಬಶಿವನಲ್ಲಿ ನಮ್ರತೆ.
ಇಲ್ಲಿ ನೋಡಿ ಸರ್.
ನಮ್ಗೆ ಇಷ್ಟು ಬೇಗ ಆಗುತ್ತೆ ಅಂತ ನಮ್ಗೆ ಅಂದ್ಕೊಂಡಿರಲಿಲ್ಲ ಈ ದೇವಸ್ಥಾನ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಆಗಲೇ ಇಡೀ ನಮ್ಮ ಡಿಸ್ಟಿಕಲ್ಲ, ನಮ್ಮ ಸ್ಟೇಟಲ್ಲೇ ಒಂದು ಹೆಸರು ಬಂದಿದೆ. ಏನು ನಮ್ಮ ಹುಡುಗರು ಏನಿದ್ರು ಇದು ಎಲ್ಲ ಫೋನುಗಳಲ್ಲಿ ಹಾಕ್ಬಿಟ್ಟು, ಯೂಟ್ಯೂಬು ಅದು ಇದಕ್ಕೆ ಹಾಕ್ಬಿಟ್ಟು ತುಂಬ ಜನ ಬರ್ತಾರೆ, ಹೋಗ್ತಾರೆ. ಎಲ್ಲ ಹೇಳ್ಬೇಕಂದ್ರೆ ಇದ್ರಾಗ ನಮ್ಮ ಶ್ರಮೆ, ನಮ್ಮ ಡಾಕ್ಟ್ರು, ನಮ್ಮ ಲಾಯರು, ನಮ್ಮ ವಿಷಯನು, ನಮ್ಮ ನಾಗರಾಜರಾವ್, ನಮ್ಮ ಊರು ಜನ ಅಂದರೆ ಅವ್ರು ತುಂಬ ಪ್ರೀತಿ. ಅವರು ತುಂಬ ಶ್ರಮಪಟ್ಟು ನಮ್ಮ ಹುಡುಗರೆಲ್ಲ ಅಷ್ಟು ಸೇರಿ ಮಾಡಿದ್ದಕ್ಕೆ ಇವತ್ತು ನಮ್ಮ ಊರಲ್ಲಿ ತುಂಬ ಸಂತೋಷ ಆಗ್ತದೆ, ಖುಷಿ ಆಗ್ತಾ ಇದೆ ನಮಗೆ. ನಮ್ಮೂರಿಗೆಲ್ಲ, ನಮ್ಮ ಇಡೀ ಹೋಬಳಿ, ತಾಲೂಕು, ಡಿಸ್ಟಿಕ್, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ನಮ್ಮ ಆಸೆ.